ನಮ್ಮ ಕೇಬಲ್ ಆಪರೇಟರ್ಸು ಬಹುಶಃ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದೆ ಇತ್ತೀಚಿನ ದಿನಗಳೆಲ್ಲ. ಮುಂಚೆಯಿಂದನೂ ಸಹ ಈ ಕೇಬಲ್ ಎಳಿತಕ್ಕಂಥದ್ದೇ ಬಹಳ ದೊಡ್ಡ ವಿಚಾರ. ನಮ್ಮ ಕೇಬಲ್ ಆಪರೇಟರ್ಸ್ ಕಷ್ಟಪಟ್ಟಿರೋಷ್ಟು ನೆಟ್ವರ್ಕ್ನ ಸುಸಜ್ಜಿತವಾಗಿ ಎಲ್ಲ ಮನೆ ಮನೆಗಳಿಗೆ ತಲುಪಿಸ್ಲಿಕ್ಕೆ ಕಷ್ಟಪಟ್ಟಿರೋಷ್ಟು ಬಹುಶಃ ಬೇರೆ ಯಾರೂ ಕಷ್ಟಪಟ್ಟಿರ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ನೋಡಿದ್ದೀನಿ, ಬಹಳಷ್ಟು ಕೇಬಲ್ ವೈರು ಎಳಿಬೇಕಾದ್ರೆ ಬಹಳ ಕಷ್ಟಪಟ್ಟಿದ್ದೀರಿ. ಲೈಟ್ ಕಂಬದಲ್ಲಿ ಎಳೆದಿದ್ದೀರಿ, ಮರದ ಮೇಲೆ ಎಳೆದಿದ್ದೀರಿ, ಮನೆಗಳಿಗೆ ತಗೊಂಡೋಗಿದ್ದೀರಿ. ಬಹುಶಃ ಇವತ್ತು ತಂತ್ರಜ್ಞಾನ ಯಾವುದೇ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿರ್ಬೋದು, ಆದರೆ ಭದ್ರವಾದಂಥ ಬುನಾದಿಯನ್ನು ಹಾಕಿದಂಥವ್ರು ನಮ್ಮ ಕೇಬಲ್ ಆಪರೇಟರ್ಗಳು. ಬಹುಶಃ ಇವತ್ತು ಮನೆ ಮನೆಗೆ ಇವತ್ತು ಡಿಜಿಟಲ್ಲು ಎಲ್ಲಿ ಕೂತ್ಕೊಂಡ್ರು ಮೊಬೈಲ್ ಇದೆ, ಎಲ್ಲಿ ಕೂತ್ಕೊಂಡ್ರು TV ಇದೆ, ಇವತ್ತು ನೆಟ್ವರ್ಕ್ಗಳು ಭಾಳ ಸ್ಟ್ರಾಂಗ್ ಇದ್ದಾವೆ. ಬಹುಶಃ ಅವತ್ತಿನ ಸಂದರ್ಭದಲ್ಲಿ ಈ ಕೇಬಲ್ ವೈರ್ ಇಲ್ಲದೇ ಇದ್ರೆ ಆ ಮನೆಗೆ ಕನೆಕ್ಷನ್ ಇಲ್ಲ. ಮುಂಚೆ ಉದ್ದುದ್ದ ಇದಾಕೊಳ್ತಿದ್ರು, ಏರಿಯಲ್ಗಳು ಹಾಕತ್ತಿದ್ರು ಮನೆಗಳಿಗೆ. ಅದಾದ್ಮೇಲೆ ನಿಮ್ ಕೇಬಲ್ ವೈರ್ ಬಂತು. ಈಗ ವೈರು ಇಲ್ಲ, ಏನು ಇಲ್ಲ. ಒಂದಷ್ಟು ಕಡೆ ಟವರ್ ಹಾಕ್ಬಿಟ್ರೆ ನೇರ ಸಿಗ್ನಲ್ ಬರುತ್ತೆ, ನೇರ TV ನೋಡ್ಕೊಳ್ತಾರೆ, ನೇರ ಮೊಬೈಲ್ ನೋಡ್ಕೊಡ್ತಾರೆ. ಆ ರೀತಿಯಾದಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಆದ್ರೂ ಸಹ ನಮ್ಮ ಕೇಬಲ್ ಆಪರೇಟರ್ಗಳ ಪಾತ್ರ ಬಹಳ ದೊಡ್ಡದಿದೆ. ನಮ್ಮ ಬಹುಶಃ ಬಹಳಷ್ಟು ಗ್ರಾಮ ಪಂಚಾಯಿತಿ ಚುನಾವಣೆಗಳಲ್ಲಿ ನಮ್ಮ ಕೇಬಲ್ ಆಪರೇಟರ್ಗಳ ಪಾತ್ರ ಬಹಳಷ್ಟು ದೊಡ್ಡದು. ನಾನು ಸಾಕಷ್ಟು ಕಡೆ ನೋಡಿದ್ದೀನಿ ಮುಂಚೆ, ಈಗ ಕಡಿಮೆ ಆಗಿದೆ. ಕೇಬಲ್ ಆಪರೇಟರು ಚುನಾವಣೆಗೆ ನಿಂತ್ಕೊಳ್ತಿದ್ರು, ಜಾಸ್ತಿ ಗ್ರಾಮ ಪಂಚಾಯತಿ ಚುನಾವಣೆಗಳಿಗೆ ಸ್ಪರ್ಧೆಯನ್ನ ಮಾಡ್ತಿದ್ರು. ಅದನ್ನೇ ಹೇಳಕ್ ಹೊರಟಿದ್ದೀನಿ ಈಗ. ಆ ಸಂದರ್ಭದಲ್ಲಿ ಕೇಬಲ್ ಆಪರೇಟರ್ಗಳು 5 ತಿಂಗಳು ಫ್ರೀ, 6 ತಿಂಗಳು ಫ್ರೀ, 1 ವರ್ಷ ಫ್ರೀ. ಗೆಲ್ತಿದ್ ಮಾತ್ರ ಅವನೇ. ಕೇಬಲ್ ಆಪರೇಟರ್ ಯಾರು ಇರ್ತಿದ್ದ ಅವನೇ ದುಡ್ಡು ಕೊಡೋದು ಬೇಡ, ಏನು ಕೊಡೋದು ಬೇಡ, 1 ವರ್ಷ ಕೇಬಲ್ ಫ್ರೀ. ಅದ್ರ ಜೊತೆಗೆ ವಿರೋಧದವನ್ ಏನ್ ಮಾಡ್ಬೇಕು, ಓ ಇವ್ನು ಕೇಬಲ್ ಫ್ರೀ ಕೊಟ್ಬಿಡ್ತಾನಪ್ಪ, ನಾನೇನ್ ಮಾಡ್ಬೇಕು ಅಂತ ಪ್ರಶ್ನೆ ಬಂದಾಗ ಅವ್ರು ಬಾಕ್ಸ್ಗಳು ತರೋದು, DTH ಬಾಕ್ಸ್ಗಳು ತಂದು ಅವ್ರು ಹಂಚ್ಬಿಡೋದು. 1,000 2,000 ಬಾಕ್ಸ್ ಬಂದ್ಮೇಲೆ cable TV box, DTH box, ಅದೊಂದ್ ಕಡೆ ಸ್ಪರ್ಧೆ. ಈ ರೀತಿ ಸ್ಪರ್ಧೆ ನಿಮ್ಮಲ್ಲೇ ಬಂದ್ಬಿಡ್ತು. ಈಗ ರಂಗಣ್ಣ ಹೇಳ್ತಾ ಇದ್ರು, ನನಗೆ ರಂಗಣ್ಣ ಹೇಳ್ತಾ ಇದ್ರು, ಈಗ ನಾನು ಕೇಳಿಸ್ಕೊಳ್ತಾ ಇದ್ದೆ ಅವ್ರು ಭಾಷಣ ಮಾಡ್ಬೇಕಾದ್ರೆ, ಎಲ್ಲ ಒಗ್ಗಟ್ಟಾಗಿರ್ಬೇಕು, ಬೇರೆ ರಾಜ್ಯದವರು ಬೇರೆ ದೇಶದವರು ಸಹ ಬಂದಿದ್ದಾರೆ. ಇವತ್ತು ಭಾರತ ದೇಶ ಬಹಳ ಬಹಳ ವಿಸ್ತಾರವಾದಂಥ ದೇಶ, ಜನಸಂಖ್ಯೆ 150 ಕೋಟಿ, ಬಹುಶಃ ಇವತ್ತು ಪ್ರಪಂಚದಲ್ಲಿ ಮೊದಲನೇ ಸ್ಥಾನದಲ್ಲಿ ಇದೀವಿ. ಈ ರೀತಿಯಾಗಿ ಎಲ್ಲ ರಂಗಗಳಲ್ಲೂ ಸಹ ವಿದೇಶದಿಂದ ಬೇರೆ ಬೇರೆ ರಾಜ್ಯದಿಂದ ಎಲ್ಲಿ ನಾವು Business ಮಾಡಬೇಕು ಅಂತಕ್ಕಂಥದ್ದನ್ನ ಹುಡುಕಾಡ್ತಿದ್ದಾರೆ. ಆ ಸಂದರ್ಭದಲ್ಲಿ ಈ ಕೇಬಲ್ Business ಸಹ ಬಹಳ ದೊಡ್ಡ Business ಇದು. ಬಹುಶಃ ಕೇವಲ ಒಂದು 10 ವರ್ಷಗಳ ಹಿಂದೆ, 5 ವರ್ಷಗಳ ಹಿಂದೆ ಹೋದ್ರೂ ಸಹ ಈ ಕೇಬಲ್ ವೈರ್ ಎಳಿಲಿಕ್ಕೆ ಏರಿಯಾ ವೈಸ್ ಹಂಚ್ಕೊಳ್ಳಿಕ್ಕೆ ಬಹಳಷ್ಟು ದೊಡ್ಡ ಗಲಾಟೆ ಆಗಿರ್ತಕ್ಕಂಥದ್ದನ್ನ ನಾವು ನೋಡಿದೀವಿ. ಬಹಳಷ್ಟು ದೊಡ್ಡ ಮಾಫಿಯಾನೇ, ಕೇಬಲ್ ಮಾಫಿಯಾನೇ ಸೃಷ್ಟಿಯಾಗಿತ್ತು. ಆ ಸಂದರ್ಭದಲ್ಲೂ ಸಹ ಅದನ್ನೆಲ್ಲ ದಾಟಿ ಇವತ್ತು ನೀವುಗಳು ಒಂದಷ್ಟು ಜನ ಉಳಿದಿದ್ದೀರಿ ಅಷ್ಟೇ. ಇವತ್ತು ಬಹುಶಃ ಇವತ್ತು ನಮ್ಮ ರಂಗಣ್ಣವ್ರು ಹೇಳ್ತಾ ಇದ್ರು, ನಮ್ಮಲ್ಲಿ ಒಗ್ಗಟ್ಟಿರ್ಬೇಕು, ನಾವೆಲ್ಲ ಉಳಿಬೇಕು ಅಂತ ಹೇಳಿದ್ರೆ ನಾವೆಲ್ಲ ಒಗ್ಗಟ್ಟಾಗಿದ್ರೆ ಮಾತ್ರ ಉಳಿಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ರು. ಇವತ್ತು you digital, ಅದಕ್ಕಿಂತ ಮುಂಚೆ ಎಸ್ಟೆಲ್, ಬಹುಶಃ 20 ವರ್ಷ ಆಯ್ತು ಅಂತ ಕಾಣಿಸುತ್ತೆ. 2 ದಶಕಗಳಿಂದ ಎಸ್ಟೆಲ್ ಪ್ರಾರಂಭ ಮಾಡಿದ್ರು, ಈಗ 5 ವರ್ಷದಿಂದ you digital ಪ್ರಾರಂಭ ಮಾಡಿದ್ದಾರೆ. ನಮ್ಮ ಒಬ್ಬ ಕನ್ನಡಿಗ ಇವತ್ತು ಹೊರ ರಾಜ್ಯದ ಎಷ್ಟೇ ಕಾಂಪಿಟೇಷನ್ ಇರ್ಬೋದು, ಇವತ್ತು ಯಾವುದೇ ಪ್ಲಾಟ್ಫಾರ್ಮ್ ಇರ್ಬೋದು, ಇವತ್ತು ಡಿಜಿಟಲ್ ಪ್ಲಾಟ್ಫಾರ್ಮ್ ಇರ್ಬೋದು, ಕೇಬಲ್ ಇರ್ಬೋದು, ಸ್ಪರ್ಧೆ ಅಂತೂ ಬಹಳ ದೊಡ್ಡದಿದೆ. ಆದ್ರಿಂದ ಆ ಸ್ಪರ್ಧೆಗಳನ್ನೆಲ್ಲ ಮೀರಿ ಬಹುಶಃ ಯಾವುದೇ ಒಂದು ತಂತ್ರಜ್ಞಾನ ಹೊಸದಾಗಿ ಕಂಡಿಡಿದಂಥ ಸಂದರ್ಭದಲ್ಲಿ ಇವತ್ತು ನಾವು ಡಿಜಿಟಲ್ ಪ್ಲಾಟ್ಫಾರ್ಮ್ ಮೇಲೆ ಇದ್ದೀವಿ, ನೆಕ್ಸ್ಟ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗೆ ಹೋಗ್ತೀವಿ. ಆ ಸಂದರ್ಭದಲ್ಲಿ ಈ ಸ್ಪರ್ಧೆ ಎಲ್ಲಿ ಹೋಗಿ ನಿಲ್ಲುತ್ತೋ ಗೊತ್ತಿಲ್ಲ. ಆದರೆ ಇವತ್ತಿನ ಮಟ್ಟಿಗೆ ಯಾವುದೇ ಒಂದು ಹೊಸ ತಂತ್ರಜ್ಞಾನ ಕಂಡಿಡಿದಂಥ ಸಂದರ್ಭದಲ್ಲಿ ಸ್ಪರ್ಧೆ ಅಂತಕ್ಕಂಥದ್ದು ಬಹಳ ಕಡಿಮೆ ಇರುತ್ತೆ ಹೊಸ ತಂತ್ರಜ್ಞಾನದಲ್ಲಿ. ಆದರೆ ಹೋಗ್ತಾ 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 ಆ ಒಂದು ವ್ಯವಹಾರದಲ್ಲಿ, ಆ ಒಂದು ಬಿಸ್ನೆಸ್ಸಲ್ಲಿ ಬಹಳಷ್ಟು ಕಾಂಪಿಟೇಷನ್ ಬಿಲ್ಡ್ ಆಗುತ್ತೆ. ಆ ಕಾಂಪಿಟೇಷನ್ ಎಲ್ಲ ಮೀರಿ ಯಾರು ಉಳಿತಾರೆ ಅವರೇ ಕೊನೆಗೆ ಸಕ್ಸಸ್ ಆಗ್ತಕ್ಕಂಥವ್ರು. ಕೆಲವೇ ಕೆಲವು ಮಂದಿ ಉಳಿತಕ್ಕಂಥವ್ರು. ಆ ಕೆಲವು ಮಂದಿಯಲ್ಲಿ ನಮ್ಮ you digital ಸಹ ಉಳಿಯುತ್ತೆ ಅಂತಕ್ಕಂಥ ಆಶಾಭಾವನೆ ನಮ್ಮ ಒಂದು ಮೈಸೂರಿನವರು, ಕನ್ನಡಿಗರು ಈ ಒಂದು ವ್ಯವಹಾರದಲ್ಲಿ, ಈ ಒಂದು ಸೇವೆಯಲ್ಲಿ ಉಳಿದೆ ಅಂತಕ್ಕಂಥದ್ದೇ ನಮ್ಮೆಲ್ಲರ ಆಶಯ. ರಂಗಣ್ಣ ಅವರು ಹೇಳ್ತಾ ಇದ್ರು, ರವಿಕುಮಾರ್ ಅವರು ಹೇಳ್ತಾ ಇದ್ರು, ನಮ್ಮ ಗಣಿಗ ರವಿ ಅವರು ಹೇಳ್ತಾ ಇದ್ರು, ನಾವೆಲ್ಲ ಸಂಪೂರ್ಣ ಸಹಕಾರವನ್ನ ಕೊಡ್ತೀವಿ, ನಾವೆಲ್ಲ ಒಗ್ಗಟ್ಟಾಗಿ ಇರ್ತೀವಿ. ದಯಮಾಡಿ ಯಾರೋ ಏನೋ ಆಸೆ ಆಮಿಷಗಳನ್ನ ತೋರಿಸ್ತಾರೆ ಅಂತೇಳಿ 1 ತಿಂಗಳು, 2 ತಿಂಗಳು, 3 ತಿಂಗಳು ಆಸೆ ಆಮಿಷಗಳಿಗೆ ಹೋಗಿ ನಮ್ಮತನವನ್ನ ಕಳ್ಕೊಳ್ತಕ್ಕಂಥದ್ದು ಸರಿಗಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ರು. ಫಸ್ಟು ನಮ್ಮದು, ನಮ್ಮ ಮನೆ ನಮ್ಮದು, ನಮ್ಮ ಜಿಲ್ಲೆ, ನಮ್ಮ ರಾಜ್ಯ, ಆಮೇಲೆ ಬಾಕಿದೆಲ್ಲ ಬರ್ತಕ್ಕಂಥದ್ದು. ನಮ್ಮವ್ರು ಉಳಿದ್ರೆ ಬಹುಶಃ ಯಾವ್ದಾದ್ರು ಒಂದು ಸಂಕಷ್ಟದ ಸಮಯದಲ್ಲಿ ಹೋಗಿ ಕೇಳ್ಕೊಳ್ಬೋದು. ಈಗ ಹೇಳ್ತಾ ಇದ್ರು, ದುಡ್ಡೇ ಕೊಡೋದ್ ಬೇಡ, ನಮ್ಮ ಚಾನೆಲ್ಗಳನ್ನ ಆನ್ ಮಾಡಿ ಓಡಿಸ್ತಾ ಇರ್ತಾರೆ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಅದೇ ರೀತಿ ರಂಗಣ್ಣ ಅವರು ಹೇಳ್ತಾ ಇದ್ರು, ಯಾರೋ ಎಲ್ಲೋ ಕುತ್ಕೊಂಡು ನಮ್ಗೆ ಧಮಕಿ ಹಾಕ್ತಾರೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ರು. ಇದನ್ನೆಲ್ಲ ತಪ್ಪಿಸ್ಬೇಕು ಅಂತ ಹೇಳಿದ್ರೆ ಬಹುಶಃ ನಾವು ನಮ್ಮ ಕೇಬಲ್ ಆಪರೇಟರ್ಗಳು 1 ತಿಂಗಳು, 2 ತಿಂಗಳು, 3 ತಿಂಗಳು ಆಸೆ ಆಮಿಷಗಳನ್ನ ಬದಿಗಿಟ್ಟು ನಮ್ಮವ್ರನ್ನ ಉಳಿಸ್ಕೊಂಡ್ರೆ ಲಾಂಗ್ ರನ್ ಅಲ್ಲಿ ಶಾಶ್ವತವಾಗಿ ನಮ್ಮ ಜೊತೆಗೆ ಇರ್ತಾರೆ. ಉಳಿಸ್ಕೊಳ್ಳಿಕ್ಕೆ ನಾವೆಲ್ಲರೂ ಸೇರಿ ಪ್ರಾಮಾಣಿಕವಾಗಿ ಪ್ರಯತ್ನವನ್ನ ಮಾಡ್ತೀವಿ ಅಂತಕ್ಕಂಥ ಭಾವನೆ ನಿಮ್ಮೆಲ್ಲರೂ ಸಹ ಬರಬೇಕು. ಇವತ್ತು ನೀವೆಲ್ಲ ಬಂದು ಕೂತಿದ್ದೀರಿ ಅಂತ ಹೇಳಿದ್ರೆ ಬಹುಶಃ ನೀವೆಲ್ಲ ನಮ್ಮ you digital ಜೊತೆಗೆ ಇದ್ದೀರಿ. ನೀವೆಲ್ಲ ಶಾಶ್ವತವಾಗಿ ಇದೇ ರೀತಿ ಇರ್ತೀವಿ. ಹೊರಗಿನ ಆಕ್ರಮಣ ಇವತ್ತು ಬಹುಶಃ ನಮ್ಮ ದೇಶ ಈ ಸ್ಥಿತಿಗೆ ಬರ್ಲಿಕ್ಕೆ ಕಾರಣ, ಇವತ್ತು ನಾವೆಲ್ಲೋ ಇರ್ತಿದ್ವಿ, ಹೊರ ದೇಶದವರ ಆಕ್ರಮಣಗಳಿಂದ ನಮ್ಮ ದೇಶ ಇವತ್ತಿನ್ನೂ ಡೆವಲಪಿಂಗು ಡೆವಲಪಿಂಗು ಡೆವಲಪ್ಡ್ ಆಗೇ ಇಲ್ಲ. ನಾವು ಸಾಕಷ್ಟು ವರ್ಷದಿಂದ ಕೇಳ್ತಾ ಇದ್ದೀವಿ, developing nation, developing nation, developing nation ಅಂತ ಹೇಳ್ತಾ ಇದ್ದೀವಿ. ಡೆವಲಪ್ ನೇಷನ್, ಮುಂದುವರಿದ ರಾಷ್ಟ್ರ ಆಗ್ತಕ್ಕಂಥದ್ದು ಯಾವಾಗ? ನಾವು ಹೊರಗಿನ ಆಕ್ರಮಣವನ್ನ ಅವತ್ತೇ ತಡೆದಿದ್ರೆ ಬಹುಶಃ ಇವತ್ತು ನಾವು ಮುಂದುವರೆದ ದೇಶವಾಗಿ ಇರ್ತಿದ್ವಿ. ಹೊರಗಿನ ಆಕ್ರಮಣದಿಂದ ನಾವೆಲ್ಲ ಡಿವೈಡ್ ಆಗಿದ್ರಿಂದ ಬಹುಶಃ ಇವತ್ತು ನಮ್ಮ ಭಾರತ ದೇಶದ ಪರಿಸ್ಥಿತಿ ಇವತ್ತು ಈ ಪರಿಸ್ಥಿತಿಗೆ ಬಂದು ನಿಂತಿದ್ದೀವಿ. ಆದ್ರಿಂದ ಈ ಒಂದು ಉದ್ಯಮದಲ್ಲಾದ್ರೂ ಸಹ ನೀವೆಲ್ಲ ಒಗ್ಗಟ್ಟಾಗಿ ನಿಂತು ನಮ್ಮ ಮನೆಯವರೊಬ್ಬರನ್ನ ಕಾಪಾಡ್ಕೊಳ್ತೀರಿ ಅಂತಕ್ಕಂಥ ಸಂಪೂರ್ಣ ವಿಶ್ವಾಸ ನಮ್ಗೆಲ್ರಿಗಿದೆ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.